ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಸವದತ್ತಿ ರೋಡಿನಲ್ಲಿ ಶ್ರೀ ಮಡಿವಾಳಯ್ಯ ಪೂಜಾರಿ ಇವರ ಮಾಲೀಕತ್ವದಲ್ಲಿ ಜನರ ಆರೋಗ್ಯ ಹಿತದೃಷ್ಟಿಯಿಂದ ಶ್ರಿ ಬಸವೇಶ್ವರ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭಿಸಿರುತ್ತಾರೆ. ಇಲ್ಲಿ ನಿಮಗೆ ಒಂದು ಕ್ಯಾನ್ ನೀರನ್ನು ತೆಗೆದುಕೊಂಡರೆ ಐದು ರೂಪಾಯಿ ಇರುತ್ತದೆ. ಹಾಗೂ ಇವರಲ್ಲಿ ವಿಶೇಷವೇನೆಂದರೆ ಸ್ಮಾರ್ಟ್ ಕಾರ್ಡ್ ಕೂಡ ಲಭ್ಯವಿರುತ್ತದೆ. ಇವರ ಹತ್ತಿರ ಕಾರ್ಡನ್ನು ಪಡೆದರೆ ಒಂದು ಕ್ಯಾನಿಗೆ ನಾಲ್ಕು ರೂಪಾಯಿ ಆಗುತ್ತದೆ. ಕಾರ್ಡಿಗೆ ಯಾವುದೇ ತರಹದ ಫೀ ಇರುವುದಿಲ್ಲ. ಕಾರ್ಡಿನ ರಿಚಾರ್ಜ್ ರೂಪಾಯಿ ಒಂದು ನೂರು ಮಾಡಿಸಿದರೆ ಇಪ್ಪತ್ತೈದು ಕ್ಯಾನ್ಗಳನ್ನು ತುಂಬಿಕೊಳ್ಳಬಹುದು. ಹಾಗೂ ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ನೀರಿನ ಕ್ಯಾನ್ಗಳನ್ನು ಇವರು ಬಾಡಿಗೆಗಾಗಿ ಕೊಡಲಾಗುವುದು.
ಹಾಯ್ ಮಲಪ್ರಭಾ ಹಾಗೂ ಹಾಯ್ ಶಿವ ಯೂಟ್ಯೂಬ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ವೀರರಾಣಿ ಬೆಳವಡಿ ಮಲ್ಲಮ್ಮನ ಗ್ರಾಮದಲ್ಲಿ ಶ್ರಿ ಬಸವೇಶ್ವರ ಶುದ್ಧ ಕುಡಿಯುವ ನೀರಿನ ಘಟಕ ಪ್ರಾರಂಭವಾಗಿದ್ದು, ಈ ಸಂದರ್ಭದಲ್ಲಿ ಮಾಲೀಕರಾದ ಪೂಜಾರವರು ನಮ್ಮ ಜೊತೆ ಇದ್ದಾರೆ. ತಮ್ಮ ಅಭಿಪ್ರಾಯ ನಮ್ಮ ಜೊತೆ ಹಂಚಿಕೊಳ್ಳಿ.
ನಾವು ಬೆಳವಡಿಯಲ್ಲಿ ಕುಡಿಯುವ ನೀರಿನನ್ನು ಸ್ಥಾಪನೆ ಮಾಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಕಲಬೆರಕೆ ಯಾವುದೂ ಇಲ್ಲದೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ತಯಾರಿಸಿದ್ದೇವೆ. ಆದ್ದರಿಂದ ಗ್ರಾಹಕರಿಗೆ ಉಪಯೋಗವಾಗಲಿ ಅಂತ ಹೇಳಿ ನಾವು ಕಾರ್ಡ ಮುಖಾಂತರ ನೀರು ಕೊಡುವುದನ್ನು ವ್ಯವಸ್ಥೆ ಮಾಡಿದ್ದೇವೆ. ಕಾರ್ಡಿನಲ್ಲಿ ಪಡೆದಂಥ ಒಂದು ಕ್ಯಾನಿಗೆ ನಾಲ್ಕು ರೂಪಾಯಿ ಆಗುತ್ತದೆ. ಆ ಪ್ರಕಾರ ಅವ್ರಿಗೆ ಯಾವುದೇ ಅದಕ್ಕೆ ಇತಿಮಿತಿ ಇರುವುದಿಲ್ಲ. ಯಾವಾಗ ಬೇಕಾದರೂ ಅವರು ಅವರ ನಾಲ್ಕು ರೂಪಾಯಿದಂತೆ ಕ್ಯಾ ಒಂದು ಕ್ಯಾನಿಗೆ ಹೋದವರು ಅದನ್ನು ಖಾಲಿ ಮಾಡಿದಾಗ ಹೊಳ್ಳಿ ಮತ್ತು ಪುನಃ ರಿಚಾರ್ಜ್ ನಾವೇ ಮಾಡಿ ಕೊಡುತ್ತೇವೆ. ಕಾರ್ಡನ್ನು ನಾವೇ ಕೊಡುತ್ತೇವೆ. ಕಾರ್ಡಿಗೆ ಯಾವುದೇ ಖರ್ಚು ವೆಚ್ಚ ಇರುವುದಿಲ್ಲ.
ಇಲ್ಲದವ್ರಿಗೆ ಸರ್ ಎಷ್ಟು ಒಂದು ಕ್ಯಾನಿಗೆ ಎಷ್ಟಾಗುತ್ತೆ ಸರ್ ನೀರಿಂದ?
ನಾಲ್ಕು ರೂಪಾಯಿ ಆಕತ್ರಿ.
ಕ್ಯಾನಿಗೆ
ಕಾರ್ಡ್ ಇಲ್ಲದೇ ಇದ್ದವ್ರಿಗೆ ಐದು ರೂಪಾಯಿ ಆಗತ್ತೆ, ನಾಲ್ಕು ರೂಪಾಯಿ ಆಗತ್ತೆ, ನಾಲ್ಕು ರೂಪಾಯಿ ಆಗತ್ತೆ.
ಕಾರ್ಡ್ ಇದ್ದವ್ರಿಗೆ ಆದ್ರೆ ರೀ? ಕಾರ್ಡ್ ಇದ್ದವ್ರಿಗೆ ನಾಲ್ಕು ರೂಪಾಯಿ ಆಗುತ್ತೆ ರೀ. ಒಂದು ತಿಂಗಳಿಗೆ ರಿಚಾರ್ಜ್ ಮಾಡಿಸ್ಬೇಕು ಸರ್, ಹೆಂಗೆ ಇರ್ತಾರೆ ಅದು?
ಈ ಟೈಮಿಂಗ್ ಏನಿಲ್ಲ ರೀ ಅದಕ್ಕೆ.
ಹಾಂ ರೀ.
ಅವ್ರ ಅವ್ರು ಎಷ್ಟು ಕ್ಯಾನ ಓದಿರ್ತಾರೋ ಅವ್ರು ನಮ್ಮ ಕಡೆ ಎಷ್ಟು ರಿಚಾರ್ಜ್ ಆ ರೊಕ್ಕ ಮುರಿಗು ಮುಗಿಯೋರ್ಗು ಅದೇನು ಇತಿ ಮಿತಿ ಏನೂ ಇಲ್ಲ, ಟೈಮಿಂಗ್ ಇಲ್ಲ.
ಹಾಂ, ನಾರ್ಮಲಾಗಿ ರಿಚಾರ್ಜ್ ಮಾಡ್ಸೋಕೆ ಎಷ್ಟಿದೆ ಅಮೌಂಟ್ ಸರ್ ಕಾರ್ಡಿಗೆ ರೀ?
ಒಂದು ನೂರು ರೂಪಾಯಿ,
ಒಂದು ಕಾ ಒಂದು ಸಲ ಮಾಡಿಸಿದ್ರೆ ಒಂದುನೂರು ರೂಪಾಯಿ.
ಒಂದು ನೂರು ರೂಪಾಯಿ, ಒಂದು ನೂರು ರೂಪಾಯಿ ಮಾಡ್ರಿ ಇಪ್ಪತ್ತೈದು ಕ್ಯಾನ ತುಂಬ್ಕೊಂಡು ಹೋಗ್ಬೋದು.
ಎಷ್ಟು ಕ್ಯಾನ್ ತುಂಬ್ಕೊಂಡು ಹೋಗ್ಬೋದು ಒಂದುನೂರು ರೂಪಾಯಿದಲ್ಲಿ? ಇಪ್ಪತ್ತೈದು ಕ್ಯಾನ್ ತುಂಬ್ಕೊಂಡು ಹೋಗ್ಬೋದು.
ಹಾಂ, ಇಪ್ಪತ್ತೈದು ಕ್ಯಾನ ತುಂಬ್ಕೊಂಡು ಹೋಗ್ಬೋದು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.